ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ಆತ್ಮೀಯ ದೇವಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಾಕ್ಯ ದೇವರ ವಾಕ್ಯ ಕೀರ್ತನೆ ಐವತ್ತನೇ ಕೀರ್ತನೆ ಹದಿನೈದನೇ ವಚನವನ್ನು ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡಿವಿರಿ ಎಂಬುದಾಗಿ. ಅಲ್ಲೆಲ್ಲೂಯಾ. ಪ್ರಿಯ ದೇವ್ರ ಮಕ್ಕಳೇ, ದೇವ್ರ ವಾಕ್ಯ ನಮಗೆ ಇವತ್ತು ಹೇಳ್ತದೆ ಮುಂಚಾನೆ, ಕಷ್ಟ ಕಾಲದಲ್ಲಿ ಮೊರೆ ಇಡಿರಿ, ನಾನು ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಎಂಬುದಾಗಿ. ಖಂಡಿತವಾಗಿ ಕಷ್ಟಗಳು, ಇಕ್ಕಟ್ಟುಗಳು, ಸಮಸ್ಯೆಗಳು ಬರುವಾಗ ಪ್ರಿಯ ದೇವರ ಮಕ್ಕಳೇ, ನಾವು ದೇವರನ್ನ ಪ್ರಾರ್ಥಿಸಬೇಕೆಂಬುದಾಗಿ ಮೊರೆ ಇಡಬೇಕು, ಆತನ ಸನ್ನಿಧಾನದಲ್ಲಿ ಮೊರೆ ಇಡಬೇಕೆಂಬುದಾಗಿ ಕೇಳ್ತೇನೆ. ಹೇಳ್ತದೆ ವಾಕ್ಯ. ದೇವರು ಹೇಳ್ತದೆ, ಆ ದೇವರ ವಾಕ್ಯ ಇನ್ನೂ ವಾಕ್ಯ ನಾವು ನೋಡು ಕೀರ್ತನೆಗಳನ್ನು ನೋಡುವಾಗ ಹೇಳ್ತದೆ, ಆ ಯಥಾರ್ಥವಾಗಿ ಮೊರೆ ಇಡುವುದಾದ್ರೆ ಆತನ ಹತ್ತಿರವಾಗಿ ಇದ್ದಾನಂತೆ. ಮೊರೆಯಿಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದ್ರೆ ಆತನ ಹತ್ತಿರವಾಗಿ ಇದ್ದಾನೆ ಅಂತ ಕೀರ್ತನೆಗಾರನು ಹೇಳ್ತದಾನೆ. ಅಲ್ಲೆಲ್ಲೂಯಾ. ಅದೇ ರೀತಿ ನಾವು ಕೀರ್ತನೆ ಆ ಎಂಬತ್ತೊಂದನೇ ಕೀರ್ತನೆ ಏಳನೇ ವಚನ ನಾವು ಓದುವಾಗ ಪ್ರಿಯ ದೇವರ ಮಕ್ಕಳೇ, ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ. ಆ ಶೇ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕಷ್ಟದಲ್ಲಿ ಮೊರೆಯಿಟ್ಟೆನು, ನಿನ್ನನ್ನು ವಿಮೋಚಿಸಿದೆನು, ಗುಡುಗುವ ಮೋಡದಲ್ಲಿದ್ದು ನಿನಗೆ ಸದುತ್ತರವನ್ನು ಕೊಟ್ಟೆನು ಎಂಬುದಾಗಿ. ನೋಡಿ, ಕಷ್ಟದಲ್ಲಿ ಮೊರೆಯಿಟ್ಟ ನಿನ್ನನ್ನು ವಿಮೋಚಿಸಿದೆನು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಗುಡುಗುವ ಮೋಡದಲ್ಲಿ ಇದ್ದುಕೊಂಡು ಆತನು ಸದುತ್ತರವನ್ನು ಕೊಟ್ಟನು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ಕಷ್ಟ ಕಾಲದಲ್ಲಿ ನಾವು ಮೊರೆಯಿಡುವಾಗ ಆತನು ಉತ್ತರವನ್ನು ಕೊಡುವಂತ ದೇವರು ಆತನಾಗಿದ್ದಾನೆ. ಕಷ್ಟ ಕಾಲದಲ್ಲಿ ನಾವು ಕೂಗುವಾಗ ನಮ್ಮ ಕೂಗನ್ನು ಕೇಳುವಂತವನಾಗಿದ್ದಾನೆ. ಇಕ್ಕಟ್ಟಿನಲ್ಲಿ ಇರುವಾಗ ಆತ ನಮ್ಮನ್ನು ತಪ್ಪಿಸಿ ಘನಪಡಿಸುವಂತವನಾಗಿದ್ದಾನೆ. ಆ ದೇವರ ವಾಕ್ಯ ಹೇಳ್ತದೆ, ನಾವು ಮೊರೆ ಇಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿಯಾಗಿ ನಾವು ಉದಾಹರಣೆಯಾಗಿ ನಾವು ನೋಡುವಾಗ ಇಸ್ರಾಯೇಲರ ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ಇಸ್ರಾಯೇಲರು ಪ್ರಿಯ ದೇವ ಜನರೇ, ಅವರು ಏನಾಗಿದೆ, ಐಗುಪ್ತದಲ್ಲಿ ಆ ಬಿಟ್ಟಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡುವಾಗ ಈ ಐಗುಪ್ತಕ್ಕೆ ಇಸ್ರಾಯೇಲರು ಹೇಗೆ ಬಂದ್ರೆ ಎಂಬುದಾಗಿ ನಾವು ಗಮನಿಸುವಾಗ ಪ್ರಿಯ ದೇವ ಜನರೇ, ನಾವು ಯೋಸೇಫನ ಮುಖಾಂತರವಾಗಿ, ಯೋಸೇಫನ ಅಣ್ಣ ತಮ್ಮಂದ್ರು ಅವನನ್ನ ಆ ಮಾರುವುದ್ರ ಮುಖಾಂತರವಾಗಿ ಆ ಅವರು ಅವನು ಕೊಂಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಐಗುಪ್ತ ದೇಶದಲ್ಲಿ ಇದ್ದಂಥ ಪೋಟಿಫರನ್ನು ಮಾರಿ ಆ ಅಲ್ಲಿಂದ ಅವನು ಆ ಅಲ್ಲಿ ಅರಸನಾಗಿ, ಅಂದ್ರೆ ಆ ಸರ್ವಾಧಿಕಾರಿಯಾಗಿ, ಪ್ರಧಾನಿಯಾಗಿ ಆ ದೇಶದ ಒಂದು ಆ ಅಧಿಕಾರವನ್ನು ಸ್ವೀಕರಿಸಿಕೊಂಡ ಮೇಲೆ ಬರಗಾಲ ಬಂದಾಗ ಅವರು ಆಹಾರಕ್ಕಾಗಿ ಈ ಒಂದು ಯಾಕೋಬನ ಮಕ್ಕಳು ಐಗುಪ್ತ ದೇಶಕ್ಕೆ ಹೋಗುವಾಗ ಅಲ್ಲಿ ತಿರುಗಿ ಆ ಯೋಸೇಫನನ್ನು ನೋಡಿ, ಆ ಮತ್ತೆ ಯೋಸೇಫನು ಅವರ ಅಣ್ಣ ತಮ್ಮ ತಂದೆ ತಾಯಿಗಳನ್ನ ಆ ಐಗುಪ್ತಕ್ಕೆ ಕರೆಸ್ ಕರೆಸ್ಕೊಳ್ಳುವಂಥದ್ದನ್ನ ನಾವು ನೋಡ್ತೀವಿ. ಆ ಇಸ ಈ ಒಂದು ಆ ಯಾಕೋಬನ ಮುಖಾಂತರವಾಗಿ ಆ ಎಪ್ಪತ್ತು ಜನಗಳು, ಎಪ್ಪತ್ತೊಂದು ಜನಗಳು ಅಲ್ಲಿಗೆ ಬರುವಾಗ ಆ ಅಲ್ಲಿಂದ ದೇವರವರನ್ನ ಅಭಿವೃದ್ಧಿ ಪಡಿಸಿದನು ಐಗುಪ್ತ ದೇಶದಲ್ಲಿ. ಆ ಅಭಿವೃದ್ಧಿ ಪಡಿಸಿದ ಮೇಲೆ ಯಾವಾಗ ಇಸ್ರಾಯೇಲರ ಅಭಿವೃದ್ಧಿ ಆದ್ರೋ ಆಗ ಅರಸನಿಗೆ ಭಯ ಆಗಿ ಆ ಇವ್ರು ಹೆಚ್ಚು ಬಿಟ್ನಂತ ಹೇಳಿದ್ರೆ ಆ ನಮ್ಮ ಮೇಲೆ ಇವ್ರು ದೊರೆತನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಗಂಡು ಕೂಸುಗಳನ್ನ ಕೊಲೆ ಮಾಡೋದ್ರ ಮುಖಾಂತರವಾಗಿ ಈ ರೀತಿಯಾಗಿ ಅವ್ರನ್ನ ಹಿಂಸೆ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ತದನಂತರ ಆ ಘೋರ ಹಿಂಸೆ ಉಂಟಾಯ್ತು ಅವ್ರಿಗೆ. ಆ ಬಿಟ್ಟಿ ಮಾಡಿಸ್ಕೊಳ್ಳುವಂಥದ್ದು, ಆ ಜೀತ ಮಾಡಿಸ್ಕೊಳ್ಳುವಂಥದ್ದು, ಈ ರೀತಿ ಹಿಂಸೆ ಮಾಡಿ ಅವ್ರನ್ನ ಹತ್ರ ದುಡಿಸ್ಕೊಳ್ಳುವಂಥದ್ದನ್ನು ನಾವು ನೋಡ್ತಿದ್ದೀವಿ. ಈ ಒಂದು ಹಿಂಸೆಯನ್ನ ತಾಳಕ್ ಆಗದೆ ಅವ್ರು ಬಹಳ ಕಷ್ಟಪಟ್ಟಾಗ ನಾವು ವಿಮೋಚನೆ ಕಾಂಡ ಎರಡನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನದಿಂದ ಇಪ್ಪತ್ತ್ ಮೂರನೇ ವಚನವನ್ನು ನಾವು ಓದುವಾಗ ಪ್ರಿಯ ದೇವ್ರ ಮಕ್ಕಳು ಹೀಗೆ ಹೇಳ್ತದೆ, ಈ ಮೇರೆಗೆ ಬಹಳ ದಿನಗಳು ಕಳೆದ ಮೇಲೆ ಐಗುಪ್ತ ದೇಶದ ಅರಸನು ಸತ್ತನು. ಇಸ್ರಾಯೇಲ್ ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು. ಆ ಗೋಳು ದೇವರಿಗೆ ಮುಟ್ಟಿತು ಎಂಬುದನ್ನು ನೋಡಿ. ಆ ಬಿಟ್ಟಿ ಕೆಲಸದ ನಿಮಿತ್ತವಾಗಿ ಅವರು ಗೋಳಾಡುವಂಥದ್ದನ್ನ ದೇವರು ನೋಡಿದನು, ಆ ಗೋಳು ದೇವರಿಗೆ ಮುಟ್ಟಿತು ಎಂಬುದಾಗಿ. ಹೌದು ಪ್ರಿಯ ದೇವ್ರ ಮಕ್ಕಳೇ, ನಾವು ಯಾರಿಗಾದ್ರೂ ನಾವು ಹಿಂಸೆ ಪಡಿಸಿ ಇನ್ನೊಬ್ಬರ ಹತ್ರ ದುಡಿಸ್ಕೊಂಡು ಇನ್ನೊಬ್ರಿಗೆ ಕಷ್ಟ ಕೊಟ್ಟು ಅವ್ರನ್ನ ದಂಡಿಸಿ ಅವರು ನಮ್ಮ ನಿಮಿತ್ತ ಗೋಳಾಡೋದಾದ್ರೆ ನಾವು ಕೇಳ್ದಿರ್ಬೋದು, ಆದ್ರೆ ದೇವ್ರು ಕೇಳ್ತಾರೆ ಅಂತ ಮರಿಬೇಡ್ರಿ. ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಇಸ್ರಾಯೇಲ್ ಗೋಳಾಡಿದ್ದನ್ನ ದೇವ್ರು ಕೇಳಿದ್ದನು ಎಂಬುದಾಗಿ. ಮತ್ತೆ ಮುಂದೆ ವಾಕ್ಯ ಹೀಗೆ ಹೇಳ್ತದೆ, ದೇವರು ಅವರ ನರಳಾಟವನ್ನು ಕೇಳಿ ತಾನು ಅಬ್ರಾಮ್, ಇಸಾಕ್, ಯಾಕೋಬರಿಗೆ ಮಾಡಿದ ವಾಗ್ದಾನವನ್ನು ನೆನಪಿಗೆ ತಂದುಕೊಂಡು ಇಸ್ರಾಯೇಲರನ್ನು ನೋಡಿ ಅವರಲ್ಲಿ ಲಕ್ಷ್ಯವಿಟ್ಟು ನೋಡಿ, ದೇವರು ವಾಗ್ದಾನ ಮಾಡಿದ್ದನು, ಅಬ್ರಾಮನಿಗೆ ವಾಗ್ದಾನ ಮಾಡಿದ್ದನು. ಏನಂತ? ನಿನ್ನ ಸಂತತಿಯನ್ನು ನಾನು ಹಾಲು ಜೇನು ಹರಿಯುವ ಕಾನಾನ್ ದೇಶಕ್ಕೆ ನಡೆಸ್ತೀನಿ ಎಂಬ ವಾಗ್ದಾನ. ಆ ವಾಗ್ದಾನವನ್ನ ಅದು ಇಸಾಕನಿಗೆ ಮಾಡಿದ, ಅಬ್ರಾಮನ್ ಮಾಡಿದ, ಅಬ್ರಾಮನಿಂದ ಇಸಾಕನಿಗೆ, ಇಸಾಕನಿಂದ ಯಾಕೊಬ್ಬರಿಗೆ, ಹೀಗೆ ಎಲ್ಲರಿಗೂ ಅದು ವಾಗ್ದಾನ ಬಂತು. ಆ ವಾಗ್ದಾನ ನೆನೆಸ್ಕೊಂಡು ಅವರನ್ನ ಲಕ್ಷ್ಯವಿಟ್ಟು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅದಾದ ಮೇಲೆ ದೇವರೊಂದು ತೀರ್ಮಾನ ಮಾಡಿಕೊಂಡನು. ದೇವರು ಆ ಮೋಸೆಗೆ ದರ್ಶನ ಕೊಟ್ಟು ಮೂರನೇ ಅಧ್ಯಾಯದಲ್ಲಿ ಆ ಉರಿಯುವ ಬೆಂಕಿಯಲ್ಲಿ ದರ್ಶನ ಕೊಟ್ಬಿಟ್ಟು ದೇವರು ಅವರನ್ನು ಕರೆಯುವಂಥದ್ದನ್ನ ನಾವು ನೋಡ್ತೀನಿ. ಮೂರನೇ ಅಧ್ಯಾಯ ಏಳನೇ ವಚನದಿಂದ ಕೆಲವೊಂದು ವಚನಗಳು ಓದಬೇಕಾದ್ರೆ ಹೇಗೆ ಹೇಳ್ತದೆ, ಆಗ ಯೆಹೋವನು ಐಗುಪ್ತ ದೇಶದಲ್ಲಿರುವ ನನ್ನ ಜನರ ದುರವಸ್ಥೆಯನ್ನು ನೋಡಿ ನೋಡಿದ್ದೇನೆ, ಬಿಟ್ಟಿ ಮಾಡುವವರ ವಿಷಯದಲ್ಲಿ ಅವರು ಇಟ್ಟ ಮೊರೆಯನ್ನು ಮೊರೆಯು ನನಗೆ ಕೇಳಿಸಿತು. ನೋಡಿ, ಆ ದೇವರು ದೇವರಿಗೆ ಇಟ್ಟಂತ ಮೊರೆ ದೇವ್ರಿಗೆ ಕೇಳಿಸ್ತು, ಅದನ್ನ ನಾನು ನೋಡಿದೀನಿ, ನಾವೇನ್ ಮಾಡ್ತೀವೋ ಅದನ್ನ ದೇವ್ರು ನೋಡ್ತಾನೆ ಎಂಬುದಾಗಿ ಇಲ್ಲಿ ಹೇಳ್ತದೆ. ಮಾತ್ರ ಅಲ್ಲ, ನಮ್ಮ ಕೂಗು ದೇವ್ರಿಗೆ ಕೇಳಿಸ್ತದೆ ಎಂಬುದಾಗಿ ಇಲ್ಲಿ ಹೇಳ್ತಾ ಇದೆ ಪ್ರಿಯ ದೇವ ಜನರೇ. ಆದ ಕಾರಣ ಅವರನ್ನು ಐಗುಪ್ತ ದೇಶದ ಕೈಯೊಳಗಿಂದ ರಕ್ಷಿಸಿದ್ದಕ್ಕಾಗಿ ಏನ್ ಮಾಡಿದ್ದೀನಿ, ತಪ್ಪಿಸಿದ್ದಕ್ಕಾಗಿ ನಾನು ಏನ್ ಮಾಡಿದ್ದೀನಿ, ತಪ್ಪಿಸಿ ಆ ದೇಶದ ಬಿಡಿಸಿ ಹಾಲು ಜೇನು ಹರಿಯುವಂತ ದೇಶಕ್ಕೆ, ಕಾನಾನ್ಯರು, ಹಿತ್ತಿಯರು, ಹಿವ್ವಿಯರು, ಯೆಬೂಸಿಯರು, ಪೆರಿಜಿಯರು ಇರುವಂತಹ ದೇಶಕ್ಕೆ ಅವರನ್ನು ನಡೆಸ್ಕೊಂಡು ಹೋಗೋದಕ್ಕೋಸ್ಕರ ಬಂದಿದ್ದೀನಿ. ಯಾಕಂದ್ರೆ ಆ ಜನರು ಕೊಟ್ಟಂತ ಉಪದ್ರವವನ್ನು ನಾನು ನೋಡಿದ್ದೀನಿ ಎಂಬುದಾಗಿ ದೇವರು ಇಲ್ಲಿ ಹೇಳುವಂಥದ್ದನ್ನ ನಾನು ನೋಡ್ತಿದ್ದೀನಿ. ಆದ್ರಿಂದ ನಾನು ಏನ್ ಮಾಡ್ತೀನಿ, ನಿನ್ನ ಬಾ ಫರೋನ ಹತ್ರಕ್ಕೆ ನಾನು ಕರ್ ಕರ್ಕೊಂಡು ಹೋಗ್ತೀನಿ ಎಂಬುದಾಗಿ ಮೋಸೆಗೆ ಹೇಳುವಂಥದ್ದನ್ನು ನೋಡ್ತೀವಿ. ಮೋಸೆಯ ನಾಯಕತ್ವದ ಮುಖಾಂತರವಾಗಿ ಅದನ್ನು ಬಿಡಿಸುವಂಥದ್ದನ್ನು ನಾನು ನೋಡ್ತಿದ್ದೀವಿ ಪ್ರಿಯ ದೇವರ ಮಕ್ಕಳು. ಯಾಕಂತಂದ್ರೆ ಇವತ್ತು ಕಷ್ಟ ಕಾಲದಲ್ಲಿದ್ದೀರಾ, ಕಷ್ಟದಲ್ಲಿದ್ದೀರಾ, ಇಕ್ಕಟ್ಟಿನಲ್ಲಿದ್ದೀರಾ, ಸಮಸ್ಯೆಗಳಲ್ಲಿದ್ದೀರಾ, ಬಾಧೆಗಳಲ್ಲಿದ್ದೀರಾ, ಉಪದ್ರವಗಳಲ್ಲಿದ್ದೀರಾ, ನೀವು ದೇವರಿಗೆ ಮೊರೆ ಇಡುವುದಾದ್ರೆ ಆತನ ಕೇಳಿ ಬಿಡಿಸ್ತೇನೆ ಎಂಬುದಾಗಿ ನಾವು ನೋಡ್ತೀವಿ. ಇಲ್ಲಿ ಇಸ್ರಾಯೇಲರು ಇಲ್ಲಿ ಏನಾದ್ರು ಅಂತ ಹೇಳಿದ್ರೆ ಅವರು ಮೊರೆ ಇಟ್ರು, ಅವರಿಗೆ ದೇವರು ಬಿಡುಗಡೆ ಕೊಟ್ಟರು. ನೋಡ್ತಾ ಇದ್ದೀವಿ ಪ್ರಿಯ ದೇವ್ರ ಮಕ್ಕಳೇ, ಆ ಒಂದು ಮೊರೆಯನ್ನು ಕೇಳಿ ಮೋಶೆಯನ್ನು ಕಳಿಸಿ ಹತ್ತು ಉಪದ್ರವ ಕೊಟ್ಟು ಆ ಹತ್ತನೇ ಉಪದ್ರವ ಚೊಚ್ಚಲ ಮಕ್ಕಳು ಸತ್ತಾಗ ಆ ಫರೋನನು ಅವರನ್ನ ಬಿಟ್ಟಾಗ ಖಂಡಿತವಾಗಿ ಅವರು ಅಲ್ಲಿಂದ ಹೊರಡುವಾಗ ಸುಮ್ಮನೆ ಬರ್ಲಿಲ್ಲ. ಅಷ್ಟು ವರ್ಷ ಏನ್ ದುಡಿದ್ರು ಅದನ್ನ ಬಡ್ಡಿ ಸಹಿತವಾಗಿ ಅವರು ಇಸ್ಕೊಂಡು ಬಂದ್ರು. ನಾವು ನೋಡ್ತಾ ಇದ್ದೀವಿ ಈ ಹನ್ನೆರಡನೇ ಅಧ್ಯಾಯ ಆ ಈ ಮೂವತ್ತೈದು ವಚನಗಳಿಂದ ಕೆಲವೊಂದು ವಚನಗಳನ್ನ ನಾವು ನೋಡುವಾಗ ಅಲ್ಲಿ ಹೇಳ್ತದೆ, ಇಸ್ರಾಯೇಲರು ಮೋಶೆ ಮಾತಿನ ಮೇರೆಗೆ ಐಗುಪ್ತರಿಂದ ಬೆಳ್ಳಿ ಬಂಗಾರದ ಒಡವೆಗಳನ್ನ ಬಟ್ಟೆಗಳನ್ನ ಕೇಳಿಕೊಂಡ್ರು. ಯೆಹೋವನು ಅವರ ಮೇಲೆ ಐಗುಪ್ತರಲ್ಲಿ ದಯ ಹುಟ್ಟಿಸಿದರಿಂದ ಅವರು ಕೇಳಿಕೊಂಡದನ್ನು ಕೊಟ್ಟರು. ಹೀಗೆ ಇಸ್ರಾಯೇಲರು ಐಗುಪ್ತದಲ್ಲಿ ಸೊತ್ತನ್ನ ಸುಲ್ಕೊಂಡು ಬಂದ್ರು ಎಂಬುದನ್ನ ನೋಡ್ತೀವಿ. ಅವತ್ತು ಅಲ್ಲಿಂದ ಅವರು ಬಿಡುಗಡೆ ಆಯ್ತು. ಪ್ರಿಯ ದೇವರ ಮಕ್ಕಳೇ, ಖಂಡಿತವಾಗಿ ಇವತ್ತು ಯಾರೆಲ್ಲ ಇಂಥ ಶತ್ರುಗಳ ಕೈಯಲ್ಲಿ, ದುಷ್ಟರ ಕೈಯಲ್ಲಿ, ದುರ್ಮಾರ್ಗಿಗಳ ಕೈಯಲ್ಲಿ ಅನೇಕ ಕಷ್ಟಗಳಿಂದ ಬಾಧೆಗಳಿಂದ ಬಡ್ತಿ ಬಳಲ್ತಿದ್ದೀರಾ, ಬಳಲ್ತಾ ಇದ್ದೀರಾ, ಆ ಅನುಭವಿಸ್ತಾ ಇದ್ದೀರಾ, ಇವತ್ತು ದೇವ್ರ ವಾಕ್ಯ ಹೇಳ್ತದಲ್ಲ, ಆ ಏನು ಐವತ್ತನೇ ಕೀರ್ತನೆ ಹದಿನೈದನೇ ವಚನದಲ್ಲಿ, ಕಷ್ಟಕಾಲದಲ್ಲಿ ಮರಳಿರಿ, ನಾನು ಬಿಡಿಸ್ತೇನೆ, ನನ್ನ ನಾಮವನ್ನು ಕೊಂಡಾಡುವಿರಿ ಎಂಬುದಾಗಿ. ಅವರಲ್ಲಿಂದ ಬರುವಾಗ ದೇವರನ್ನು ಕೊಂಡಾಡುತ್ತಾ ಸ್ತುತಿಸುತ್ತಾ ಆರಾಧಿಸ್ತಾ ಬಂದರು. ಪ್ರಿಯ ದೇವರ ಮಕ್ಕಳೇ, ಅದನ್ನ ನನ್ನ ದೇವರು ಬಿಡಿಸುವಂತ ದೇವರು, ಕಾಯುವಂತ ದೇವರು, ನಮ್ಮ ಕೂಗನ್ನು ಕೇಳುವಂತ ದೇವರು, ನಮ್ಮನ್ನು ರಕ್ಷಿಸುವಂತ ದೇವರು, ಸಹಾಯ ಮಾಡುವಂತ ದೇವರು, ನಮ್ಮೊಂದಿಗಿರುವಂತ ದೇವರು ಆತನಾಗಿದ್ದಾನೆ. ಆತನ ಮೇಲೆ ನೀವು ಭರವಸೆ ಇಡುವುದಾದ್ರೆ, ನಂಬಿಕೆ ಇಡುವುದಾದ್ರೆ, ಕಷ್ಟದಲ್ಲಿ ನೀವು ಮೊರೆಯಿಡುವುದಾದ್ರೆ, ಖಂಡಿತವಾಗಿ ಇಸ್ರಾಯೇಲರಿಗೆ ಬಿಡುಗಡೆ ಕೊಟ್ಟಂತ ದೇವರು ನಿಮಗೂ ಬಿಡುಗಡೆ ಕೊಟ್ಟು ನಿಮ್ಮಲ್ಲಿ ಸಹ ಆ ಸಂತೋಷವನ್ನು ಸಮಾಧಾನ ಕೊಡ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಆದ್ರಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನ ಅಂತ ದೇವರೇ, ಈ ವಾಕ್ಯವನ್ನು ಆಶೀರ್ವದಿಸು. ಕೇಳಿದ ಎಲ್ಲ ದೈವ ಮಕ್ಕಳನ್ನ ಆಶೀರ್ವದಿಸಪ್ಪ. ಅವರು ಯಾರೆಲ್ಲ ಕಷ್ಟಗಳಲ್ಲಿ, ಕಣ್ಣೀರುಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ಈ ದುಃಖದಲ್ಲಿ, ಕಣ್ಣೀರಲ್ಲಿ ಇದ್ದಾರೋ ಅವರ ಕೂಗನ್ನು ಕೇಳಿ ಬಿಡುಗಡೆ ಕೊಟ್ಟು ಇಸ್ರಾಯೇಲ್ ರಕ್ಷಣೆ ಕೊಟ್ಟಂತ ದೇವರು, ಬಿಡುಗಡೆ ಕೊಟ್ಟಂತ ದೇವರು ಇವರಿಗೂ ಬಿಡುಗಡೆ ಕೊಟ್ಟು ಸಂತೋಷವನ್ನು ಉಂಟು ಮಾಡಿ ಎಂಬುದಾಗಿ, ಹಾಗೆ ಅವರು ನೀನು ಮಾಡಿದ ಉಪಕಾರ ನೆನೆಸಿ ಕೃತಜ್ಞತೆ ಸಲ್ಲಿಸುವಂತ, ಕೊಂಡಾಡುವಂತ ಸಾಕ್ಷಿ ಹೇಳುವಂತೆ ಕೃಪೆ ಮಾಡಿ ಎಂದು ಪ್ರಾರ್ಥನೆ ಮಾಡ್ತಾ ಎಲ್ಲರನ್ನು ಒಪ್ಪಿಸಿ ಯೇಸು ಕ್ರಿಸ್ತನ ಹೆಸರು ಬೇಡಿದ ಪರಲೋಕ ತಂದೆ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.